ಅಯ್ಯ ಗುಬಾಲ್ ನನ್ನ ಮಗ ಕಣ. ನಾನು ಇವಾಗಿರೋ ಜಾಗ ಬಂದ್ಬಿಟ್ಟು ಮಂಡಗದ್ದೆ ಪಕ್ಷಿಧಾಮ ಇದು. ಈ ಚರಂಡಿ ಹತ್ರ ಬರ್ಬೇಕಾದ್ರೆ ಬೈಕ್ ಬರೋ ಮೂಮೆಂಟು. ಹೈಟ್ ಜಾಸ್ತಿ ಐತೆ, ಟಿಪ್ಪರ್ ಹತ್ತುತ್ತಲ್ಲ ಆ ಥರ ರ್ಯಾಂಪ್ ಥರ ಐತೆ. ಏನೇನೋ ಶಬ್ದಗಳು ಬಂದ್ಬಿಡ್ತವೆ, ಏನೋ ಗೊತ್ತಿಲ್ಲ, ಏನೋ ಸಮುದಾಯ ಭವನ ಏನೋ ಇರಬೇಕಿದು. ಬರೀ ಫಾರೆಸ್ಟ್ ಒಳಗಡೆನೆ ಹೋಗ್ತಾ ಇರೋದು ಆಗೈತೆ. ಈ ಟೈಪ್ ಕಾಣ್ತಾ ಇದೆ. ನೀರು ಬಿಟ್ಟಿದ್ರೆ ಚೆನ್ನಾಗಿರೋದು ಇನ್ನ.
ನಾನು ಓದಿದ ಕಾಲೇಜು ಗುರು ಇದು.
ಇದೇ ಜಾಗದಲ್ಲಿ ಏನ್ ಕಲ್ಲುಗಳು ಬಿದ್ದಾವೆ ಇಲ್ಲೆಲ್ಲ ಕಲ್ಲು, ಇದ್ರಲ್ಲೆಲ್ಲ ಕುತ್ಕೊಂತ ಇದ್ವು ಅವಾಗ.
ಈಗ ಮಠದ ಒಳಗಡೆ ಇದ್ದೀನಿ. ಈ ಥರ ಕಾಣ್ತಾ ಇದೆ ನೋಡಿ ಮಠ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. Welcome to Shree truck vlogs. Last ವಿಡಿಯೋದಲ್ಲಿ ನೀವು ನೋಡ್ದಂಗೆ ಹೊಸದುರ್ಗ ಬಂದ್ಬಿಟ್ಟು ವಿಡಿಯೋನ ಎಂಡ್ ಮಾಡಿದ್ದೆ. NR ಪುರ ಹೋಗ್ತಾ ಇದ್ದೆ ಟ್ರಿಪ್ ಇದು. ಇವಾಗ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮುಂದೆ ಏನೇನಾಗುತ್ತೆ ಎಕ್ಸ್ಪೀರಿಯೆನ್ಸು ವಿಡಿಯೋದಲ್ಲಿ ನೀವೇ ನೋಡೋರಂತೆ. ಆ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಓಹೋ, ಅಲ್ಲೆಲ್ಲ ರೋಡ್ ಚೆನ್ನಾಗಿತ್ತು. ಹೊಸದುರ್ಗ ದಾಟಿ ಆದಮೇಲೆ ರೋಡ್ ಹಿಂಗೆ ಆಗ್ಬಿಟ್ಟೈತಲ್ಲ. ಮೊದಲು ಸಖತ್ತಾಗಿತ್ತು ರೋಡ್ ಇದು. ಯಾಕೋ ಕಿತ್ತಾಕಿ ಅಗಲ ಮಾಡ್ತಾರೆ ಹಂಗವ್ರೆ. ಇಳ್ಸಪ್ಪ ಇನೋವಾ ಕೃಷ್ಣಪ್ಪ, ಜಾಗ ಇಲ್ಲಪ್ಪ ನಾನು ಲೆಫ್ಟಾಗಿ ಇಳ್ಸೋಕ್ಕೆ. ಇದು ಅಜ್ಜಂಪುರ ಸಿಟಿ. ಹಿಂದೆ ಒಂದು ಸರ್ಕಲ್ ಇತ್ತು, ಸರ್ಕಲಿಂದ ಲೆಫ್ಟ್ ಹೋಗಿದ್ರೆ ಕಡೂರು, ಬೀರೂರು ಅಲ್ಲಿಗೆ ಜಾಯ್ನ್, ಆ ರೋಡಿಗೆ ಜಾಯ್ನ್ ಆಗುತ್ತೆ ಅದು. ಅಜ್ಜಂಪುರ ಬಿಟ್ಟ ಮೇಲೆ ತರೀಕೆರೆ ಕಡೆಗೆ ಹೋಗ್ಬೇಕಾದ್ರೆ ಸ್ವಲ್ಪ ಫಾರೆಸ್ಟ್ ರೂಟ್ ಥರ ಸಿಗುತ್ತೆ. ಚೆನ್ನಾಗೈತೆ ಇಲ್ಲಿ ಗಾಡಿ ಓಡಿಸೋದಕ್ಕೆ, ರೋಡು ಚೆನ್ನಾಗೈತೆ. ಆ ಕಡೆ ಮರ ಗಿಡಗಳೆಲ್ಲ. ತರೀಕೆರೆ ಹತ್ರ ಬಂದೆ. ಮುಂದೆ ಬ್ರಿಡ್ಜ್ ಐತಲ್ಲ, ಆ ಬ್ರಿಡ್ಜನ್ನು ದಾಟಿದ್ರೆ, ಬ್ರಿಡ್ಜ್ ಇನ್ನೂ ಮಾಡೋದು ಕನ್ಸ್ಟ್ರಕ್ಷನಲ್ಲಿ ಐತೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದನ್ನು ದಾಟಿದ್ರೆ ರೈಟ್ಗೆ ಹೋದರೆ ತರೀಕೆರೆ, ಲೆಫ್ಟ್ ಹೋದರೆ ಬೀರೂರು, ಕಡೂರು ಆ ಸೈಡು. ಆದರೆ ಇಲ್ಲಿಂದ ತರೀಕೆರೆ ಹೋಗೋದೈತಲ್ಲ, ಅದೇ ತಲೆನೋವು. ಸಿಟಿ ಒಳಗಡೆ ಸಿಟಿ ಪಾಸ್ ಮಾಡೋದಿರೋದು ಮೈನು. ಹೆವಿ ಟ್ರಾಫಿಕ್ ಇರುತ್ತೆ ಗುರು, ಸೈಡು ಕೊಡಲ್ಲ ಏನಿಲ್ಲ ಜನಗಳಲ್ಲಿ. ಮುಂದೆ ಬ್ರಿಡ್ಜು ಮೇಲ್ಗಡೆ ಬಿಟ್ಟವರ, ಓಪನ್ ಇಲ್ಲ ಅನ್ಸುತ್ತೆ ಮೇಲ್ಗಡೆ, ಇನ್ನ ಕೆಳಗಡೆನೇ ಇರಬೇಕು. ಗಾಡಿ ಶೇಪ್ ಹೊಂಟೋಗೈತೆ, ಎಲ್ಲ ಮರಕ್ಕೆ ಗಿರಕ್ಕೆ ಹೊಡೆದಿರ್ಬೇಕು. ಈ ಟ್ರಾಫಿಕ್ ಮಾತ್ರ ಇಲ್ಲಿ ಟೂ ವೀಲರ್ಗಳದೇನೆ ಜಾಸ್ತಿ ಕಾಟ. ತರೀಕೆರೆ ಒಂದು ಪಾಸ್ ಆಗೋ ತನಕ ಜಾಗನೂ ಕೊಡಲ್ಲ, ನಿಧಾನಕ್ಕೆ ಹೋಗ್ಬೇಕು ನಾವು, ಏನು ಮಾಡೋಕ್ಕಾಗಲ್ಲ. ನಾವು ಜಾಗ ಬಿಡೋಣ ಫಸ್ಟು ಕೈ ಎತ್ತವೆ ಅಂತ. ಆಮೇಲೆ ಏನ್ರಣ ನಿಮ್ಮದು ಕತೆ. ಭದ್ರಾ ಡ್ಯಾಮ್ ಹತ್ರ ಬಂದೆ. ನೀವು ಟ್ರ್ಯಾಕ್ಟ್ರ್ ಅವಾಗಿಂದ ಎಷ್ಟು 3-4 ಕಿಲೋಮೀಟ್ರ್ ಜಾಗ ಸೈಡೇ ಕೊಡ್ತಾ ಇಲ್ಲ. ಕರೆಕ್ಟಾಗಿ ಅಪ್ಪಲ್ಲಿ ಜಾಗ ಕೊಡ್ತಾನೆ, ಅಪ್ಪಲ್ಲಿ ನಮ್ಮ ಗಾಡಿ ಮೂವ್ ಆಗಲ್ಲ ಜಾಸ್ತಿ. ಇನ್ನು ಡೌನಲ್ಲೆಲ್ಲ ಆ ಕಡೆ ಈ ಕಡೆ ಆವಾಡಿಸ್ದಂಗೆ ಆಡಿಸ್ಕೊ ಹೋಯ್ತು ಅಂತ. ಭದ್ರಾ ಜಲಾಶಯ ಲಾಸ್ಟ್ ಟೈಮ್ ಬಂದಾಗ ಫುಲ್ಲು ನೀರು ಹರಿತಾ ಇತ್ತು. ನೀರು ಕಡಿಮೆ ಆಗಿರ್ಬೇಕನ್ಸುತ್ತೆ ನೋಡಿ, ಎಲ್ಲ ನೀರು ಕಡಿಮೆ ಆಗ್ಬಿಟ್ಟೈತೆ. ನೀರು ಬಿಟ್ಟಿಲ್ಲ ಗುರು ಡ್ಯಾಮಲ್ಲಿ. ನಾನು ಜಾತ್ರೆ ಇಳಿಬೇಕಾಗಿತ್ತು ಹಿಂದಕ್ಕೆ, ಹಂಗೆ ಬಿಟ್ಬಿಟ್ಟೆ ಫ್ರಂಟಿಗೆ.
ಫುಲ್ಲು ಸಿಮೆಂಟ್ ಏನು ಎಡ್ಜಿದೆ, ಅಲ್ಲಿವರೆಗೂ ನೀರು ಹೋಗ್ತಾ ಇತ್ತು ಲಾಸ್ಟ್ ಟೈಮಲ್ಲಿ. ಇವಾಗಿಲ್ಲ ಅಷ್ಟೊಂದು. ಯಾವ ಗಾಡಿಗಳು ಇಲ್ಲಿ ಸಿಂಗಲ್ ರೋಡ್ ಬೇರೆ ಅಲ್ವಾ, ಕರೆಕ್ಟಾಗಿ ಪಿಕಪ್ ಎಲ್ಲ ತಗೊಂಡು ಗಾಡಿನೇನು ನೋಡಿ ಈಗ ಹೋಗ್ತಾ ಇದ್ದೀನ, ಪಿಕಪ್ ತಗೊಂಡು ಆಪೋಸಿಟ್ ಯಾವ್ದೋ ಗಾಡಿ ಬಂತು ನೋಡ್ರಿ, ಈಗ ಬ್ರೇಕ್ ಹೊಡಿಬೇಕು ನೋಡ್ರಿ, ಬಂದೇ ಬಿಡ್ತು ಕಾರಲ್ಲಿ. ಹಿಂಗೆ ಈ ಥರ ಆಗ್ತೈತೆ ಅವಾಗಿಂದ. ಈಗ ಮತ್ತೆ ನಾನು ಮತ್ತೆ 50 ಕಿಲೋಮೀಟ್ರ್ ಸ್ಪೀಡಿಗೆ ಬರ್ಬೇಕಂದ್ರೆ 4-5 ಗೇರ್ ಚೇಂಜ್ ಮಾಡಿ ಮತ್ತೆ ಆ ಪಿಕಪ್ ತರಿಸಿ ಮತ್ತೆ ಅಲ್ಲಿಗೆ ಹೋಗೋ ಹೊತ್ತಿಗೆ ಮತ್ತೆ ಗಾಡಿ ಬರ್ತದೆ. ಹಿಂಗೆ ಆಗ್ತೈತೆ. ಅಯ್ಯೋ ಗೋಪಾಲ್ ನನ್ನ ಮಗ ಕಣ, ನನ್ನ ಮಗ ಅವನು ಕರೆಕ್ಟಾಗಿ ಬರೋ ಟೈಮಿಗೆ ಅಡ್ಡ ಬಂದ ಯಾವನೋ ಬುಲೆಟ್ ಅವನು.
ಇವಾಗ ಇಲ್ಲಿಂದ ಒಂದು ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗುತ್ತೆ. ರೋಡ್ ಕೂಡ ಚೆನ್ನಾಗೈತೆ, ಎಲ್ಲ ಸ್ವಲ್ಪ ಫಾರೆಸ್ಟ್ ರೂಟು ಇದು. ಇವಾಗ ನೋಡ್ರಿ ಗತ್ತೆ ಹೆಂಗೆ ಹಾಕೊಂಡು ಹೋಯ್ತವನೆ ಬುಲೆಟಲ್ಲಿ. ಇವನ್ ನೋಡ್ರಿ ಹೆಂಗ್ ಹೊಂಟ ಸ್ಪೀಡಾಗಿ.
ಘಾಟ್ ಐತಪ್ಪ ಇದು, ಅಪ್ಪು ಡೌನ್ ಅಪ್ಪು ಡೌನ್ ಜಾಸ್ತಿ ಸಿಗ್ತಾವ ಇಲ್ಲಿ. ಪ್ರತಿ ಸಲ ಒಂದ್ 2-3 ಸಲ ಬಂದಿದ್ದೀನಿ, ನೈಟ್ ಬಂದಿದ್ದೀನಲ್ಲ ಹಂಗಾಗಿ ಅಷ್ಟು ಗೊತ್ತಾಗಿರ್ಲಿಲ್ಲ. ಈಗ ಡೇ ಟೈಮಲ್ಲಿ ಅಪ್ಪು ಜಾಸ್ತಿನೇ ಐತೆ ಈ ಕಡೆಯಿಂದ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇತ್ತು, ಹಂಗಾಗಿ ಇಲ್ಲೇ ಒಂದು ಹೋಟ್ಲ್ ಹತ್ರ ನಿಲ್ಲಿಸ್ದೆ. ಮೀನು ಊಟ ತಗೊಂಡೆ, ಒಳ್ಳೆ ಟೇಸ್ಟ್ ಐತೆ ಮಾತ್ರ ಇಲ್ಲಿ ಊಟ. ಯಾವುದೋ ಹೋಟ್ಲು ಗೊತ್ತಿಲ್ಲ ಹೆಸರು, ಚೆನ್ನಾಗೈತೆ.
ಊಟ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಫಾರೆಸ್ಟ್ ಚೆಕ್ ಪೋಸ್ಟ್ ಏನೋ ಇರಂಗೈತೆ ಇಲ್ಲಿ, ಕಾಣ್ತೆ ನೋಡಿ ಫಾರೆಸ್ಟ್ ಚೆಕ್ ಪೋಸ್ಟ್. ಅವಾಗಿಂದ ಬರೀ ಸುತ್ತಾಕೊಂಡೆ ಹೋಗೋದಾಗಿದೆ ಘಾಟ್ನ. ಅದ್ರಂತ ಹೆವಿ ಘಾಟು ಅಲ್ಲ, ಹಂಗನ್ಬಿಟ್ಟು ತೀರಾ ಕಡಿಮೆ ಘಾಟು ಅಲ್ಲ, ಸರಿಯಾಗೇ ಇದಾವೆ ಹಬ್ಬಗಳು. ಅವ್ರು ಅನ್ಲೋಡ್ ಮಾಡ್ಕೊತಾರಂತೆ. ಕ್ರೇನು ಬಂದು ನಿಂತೈತೆ ಅಂತ ಹೇಳ್ತಾವ್ರೆ. ಬೇಗ ಹೊಂಟೋಗೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ರೋಡೇ ಸಾಕ್ತಾ ಇಲ್ಲ. ನಾನು ಇವಾಗಿರೋ ಜಾಗ ಬಂದ್ಬಿಟ್ಟು ಮಂಡಗದ್ದೆ ಪಕ್ಷಿಧಾಮ. ಇದು ಪಕ್ಷಿಧಾಮ ಇದೆಯಲ್ಲ ಆ ಊರು ಮಂಡಗದ್ದೆ ಇದು. ಸ್ವಲ್ಪ ಒಳಗಡೆ ಹೋಗ್ಬೇಕು ಅನ್ಸುತ್ತೆ ಆ ಪಕ್ಷಿಧಾಮನ ನೋಡೋದಕ್ಕೆ. ನಾನು ಮೇನ್ ರೋಡಲ್ಲೇ ಹೋಗ್ಬಿಡ್ತೀನಿ. ಚಾನಲ್ ಏನೋ ಇದೆ ಈ ಸೈಡ್ ಇದೆ, ಈ ಕಡೆ ನೀರಿಲ್ಲ. ಅಂದರೆ ಇದೇ NR ಪುರ, ನಾನು ಬರ್ಬೇಕಾಗಿರೋಂಥ ಊರು. NR ಪುರ ಎಂಟ್ರೆನ್ಸಲ್ಲಿ ಇದ್ದೀನಿ ಇವಾಗ. ಸಿಟಿ ಒಳಗಡೆ ಹೋಗ್ಬೇಕಂತೆ ದೇವಸ್ಥಾನದ ಹತ್ರ, ಅಲ್ಲೇ ಅನ್ಲೋಡು. ಕೆರೆ ಬೇರೆ ಐತೆ ಇಲ್ಲಿ. ಅನ್ಲೋಡ್ ಪಾಯಿಂಟ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಬರ್ರಿ. ಇದೇ ಗುರು NR ಪುರ, ನರಸಿಂಹರಾಜಪುರ. ಇಲ್ಲಿ ಎಲ್ಲೋ ಶೆಡ್ ಐತಂತೆ. ಬೈಪಾಸಲ್ಲಿ ಸುತ್ತಾಕೊಂಡ್ ಬಂದಿದ್ದಾಯ್ತು ಇಲ್ಲಿಗೆ. ಇದೇ ಇರ್ಬೋದು, ಕರೀತಾ ಇದ್ದಾರೆ ನಿಂತವ್ರೆ ಅಲ್ಲಿ.
ಇದೊಂದು ಹಳೆ ಬಿಲ್ಡಿಂಗ್ ಐತೆ. ಈ ಬಿಲ್ಡಿಂಗ್ ಹಿಂದಗಡೆ ಅನ್ಲೋಡ್ ಆಗೋದು. ಇದ್ರೊಳಗಡೆ ಬರೋಕ್ಕೆ ಜಾಗ ನೋಡ್ಕೊಂಬರೋಣ ಅಂತ ಫಸ್ಟ್ ನಡ್ಕೊಂಡ್ ಬಂದೆ. ಒಳಗಡೆ ಏನು ತೊಂದರೆ ಇಲ್ಲ, ಜಾಗ ಚೆನ್ನಾಗೈತೆ, ಆರಾಮಾಗಿ ಬರುತ್ತೆ. ಬಟ್ ಗೇಟ್ ಹತ್ರನೇ ಸ್ವಲ್ಪ ನನಗೆ ಡೌಟ್ ಐತೆ. ಇಲ್ಲೇನು ಕೆಳಗಡೆ ಚರಂಡಿಗೆ ಈ ಸಿಮೆಂಟು ಮೇಲ್ಗಡೆ ಸ್ಲ್ಯಾಬ್ ಥರ ಹಾಕಿದ್ದಾರೆ, ಅಷ್ಟು ಸ್ಟ್ರೆಂತ್ ಇರೋ ಡೌಟ್ ಅನಿಸ್ತೈತೆ ನನಗೇನೋ.
ಇದು
ಆದರೆ ಇವ್ರ ಗಾಡಿಗಳು ಬಂದಿದ್ದಾವೆ ಅಂತವ್ರೆ, ನೋಡೋಣ.
ಈ ಚರಂಡಿ ಹತ್ರ ಬರ್ಬೇಕಾದ್ರೆ ಬೈಕ್ ಬರೋ ಮೂಮೆಂಟು ಅಷ್ಟು ಸ್ಟ್ರೆಂತ್ ಇಲ್ಲ ಸಿಮೆಂಟು, ಆದ್ರೂ ಹೆಂಗೋ ತಡೀತು ಒಟ್ಟಿನಲ್ಲಿ. ಬಂದಿದ್ದಾಯ್ತು ಒಳಗಡೆ. ಇವಾಗ ಇದ್ರ ಹಿಂದ್ಗಡೆ ಬ್ಯಾಕ್ ಸೈಡ್ ಹೋಗ್ಬೇಕೀಗ. ಇದು ಯಾವುದೋ ಬಂಗ್ಲೆ, ಬೂತ್ ಬಂಗ್ಲೆ ಟೈಪ್ ಐತೆ, ಹಿಂದ್ಗಡೆಗೆ ಹೋಗೋಣ. ಜಾಗ ಫುಲ್ಲು ಚಿಕ್ಕದು ಗುರು. ಓಹೋ, ಕ್ರೈನ್ ಐತಲ್ಲ ಅಲ್ಲಿ, ಆ ಜಾಗಕ್ಕೆ ಹೋಗ್ಬೇಕಾಯ್ತದೆ. ಓಮಾ, ಇಲ್ಲಿ ಯಾವ ಕಡೆ ಬಂದ್ಬಿಡ್ಲಿ ಅವರು ಫಸ್ಟು, ಅಲ್ಲೇ ಇರಬೇಕು. ಅಯ್ಯೋ, ಡೌನ್ಗೆ ಇಲ್ಲಿ ಇಳಿ ಆಗ್ತದ ಗುರು, ಎಷ್ಟೊಂದು ಡೀಪ್ ಐತೆ ಇಲ್ಲಿ. ಇದು ಅಪ್ಪು ಹೆಂಗೈತೆ ಅಂದರೆ ಫ್ರಂಟ್ ಬಂಪರ್ ಟಚ್ ಆಗೋದು ಬೆನ್ಸ್ ಗಾಡಿಗಳು ಆಗ್ಬಿಟ್ರೆ. ಈ ಗಾಡಿ ಆಗೋದಕ್ಕೆ ಟಚ್ ಆಗಲಿಲ್ಲ, ಹೈಟ್ ಜಾಸ್ತಿ ಐತೆ, ಟಿಪ್ಪರ್ ಹತ್ತುತ್ತಲ್ಲ ಆ ಥರ ರ್ಯಾಂಪ್ ಥರ ಐತೆ. ಬಟ್ ಇಲ್ಲಿ ಬಂತು ಆರಾಮಾಗಿ ಅನ್ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡೋರೆ ಗುರು. ಇದ್ರೆ ಬಂದು ಗಾಡಿ ಹಾಕ್ತಾನೆ ಅನ್ಲೋಡ್ ಮಾಡಿ ಟಾರ್ಪಲ್ ತೆಗೆದ್ಬಿಟ್ಟು ಮಲ್ಕೊಬಿಟ್ಟಿದೆ. ಅನ್ಲೋಡೆಲ್ಲ ಆಗೋದ್ಮೇಲೆ ಈಗ ಎಬ್ಸವ್ರೆ, ಎದ್ದೇಳಿ ಅನ್ಲೋಡ್ ಆಯಿತು ಅಂತ ವಾಪಸ್ಸು ಗಾಡಿನ ತಕೊಂಡು ಹೋಗ್ತಾ ಇದ್ದೀನಿ. ಇಲ್ಲ ಹೋಗುತ್ತೆ. ಅಪ್ಪು ಖಾಲಿ ಗಾಡೀಲಿ ಸಿಕ್ಕಾಪಟ್ಟೆ ರೋಲ್ ಆಗೋಯ್ತು ಟೈರಲ್ಲಿ. ಇದ್ಯಾವುದೋ ಬಂಗ್ಲೆ ಇದ್ದ ಖಾಲಿ ಏನಿಲ್ಲ ಇದರಲ್ಲಿ, ಯಾರು ಒಳಗಡೆ ಇಲ್ಲ ಅನ್ಸುತ್ತೆ. ನೈಟ್ ಅದೆಲ್ಲ ಒಬ್ಬೊಬ್ಬರ ಇದ್ದಾಗ ಇಲ್ಲಿ ಇಳ್ಕೊಬಿಟ್ರೆ, ಇಂಥ ಕಡೆ ಗಾಡಿ ಆಲ್ಟಾಗ್ಬಿಟ್ರೆ ಕಷ್ಟ ಆಗೋರು. ಏನೇನೋ ಶಬ್ದಗಳು ಬಂದ್ಬಿಡ್ತವೆ, ಏನೋ ಗೊತ್ತಿಲ್ಲ, ಏನೋ ಸಮುದಾಯ ಭವನ ಏನೋ ಇರ್ಬೇಕಿದು, ಅಷ್ಟು ಐಡಿಯಾ ಇಲ್ಲ. ಸದ್ಯಕ್ಕೆ ನಾವು ಈಗ ಇಲ್ಲಿಂದ ಆಚೆ ಹೋಗೋಣ. ಬರೀ ಫಾರೆಸ್ಟ್ ಒಳಗಡೆನೆ ಹೋಗ್ತಾ ಇರೋದು ಆಗೈತೆ. ತರೀಕೆರೆ ತನಕ ಹಿಂಗೆ ಹೋಗ್ಬೇಕು, ವಾಪಸ್ಸು ಸೀದಾ ಮನೆಗೆ ಹೋಗ್ಬಿಡ್ತೀನಿ ಈಗ. ನಾಳೆ ಲೋಡ್ ಆಗಲ್ವಂತೆ, ನಾಳೆ ಏನೋ ಲೋಡಿಂಗ್ ಯಾವುದೂ ಇಲ್ಲ, ಆರಾಮಾಗಿ ಮನೆಗೆ ಹೋಗ್ಬಿಟ್ಟು ಬಾ ಅಂತ ಅಂದರು. ಖಾಲಿನೇ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಹಂಗಾಗ್ಬಿಟ್ಟು ಮನೆಗೆ ಹೋಗಿ ತಿಪ್ಟೂರಲ್ಲಿ ಹಾಲ್ಟಾಗಿ ನಾಳೆ ಒಂದು ದಿವಸ ರೆಸ್ಟ್ ಮಾಡ್ಕೊಂಡು ನಾಡಿದ್ದು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ಹೋಗಿ ಲೋಡ್ ಮಾಡ್ಸಂಗೆ ಹೋಗ್ತೀನಿ. ಮನೆಗೆ ಹೋಗೋ ಹೊತ್ತಿಗೆ ಒಂದು 12:30 1 ಗಂಟೆ ಆಗ್ಬೋದು. 150 ಕಿಲೋಮೀಟ್ರ್ ಐತೆ ಇಲ್ಲಿಂದ ಇನ್ನು. ಈಗ ಆಲ್ರೆಡಿ 7:45. ಹೋಗ್ಬಿಟ್ಟು ರೆಸ್ಟ್ ತಗೋಣ. ನಿದ್ದೆ ಸರಿಯಾಗಿ ಎಳಿತಾ ಇತ್ತು, ಆಗಲೇ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿದೆ, ಆದರೂ ಕಣ್ಣು ಉರಿತಾ ಐತೆ ಹಂಗೆ, ಇನ್ನೂ ಸರಿ ಹೋಗಿಲ್ಲ. ಖಾಲಿ ಗಾಡಿ ಓಡ್ಸೋಕೆ ಚಂದ ಈ ಥರ ಘಾಟಲ್ಲಿ, ಲೋಡ್ ಗಾಡಿ ಒಂಥರ ಬೇಜಾರಾಗೋಗ್ಬಿಡುತ್ತೆ. ಈ ರೋಡ್ ನೋಡಿ ಏನು ಸಖತ್ತಾಗೈತೆ.
ಖಾಲಿ ರೋಡು, ಒಂಟಿ ಡ್ರೈವರ್. ನೈಟಲ್ಲಿ ನೋಡಿ ಡ್ಯಾಮ್ ಹೆಂಗ್ ಕಾಣ್ತೈತೆ, ಭದ್ರಾ ಡ್ಯಾಮು ತೋರಿಸ್ತೀನಿ. ಈ ಟೈಪ್ ಕಾಣ್ತಾ ಇದೆ. ನೀರು ಬಿಟ್ಟಿದ್ರೆ ಚೆನ್ನಾಗಿರೋದು, ಇನ್ನ ನೀರಿಲ್ಲ. ಡ್ಯಾಮ್ ಒಳಗಡೆ ಇರುತ್ತೆ, ಬಿಟ್ಟಿಲ್ಲ ಆದ್ರೆ ಜಾಸ್ತಿ. ಇನ್ನು ಅದು ಯಾವಾಗ ಓಪನ್ ಮಾಡ್ತಾರೋ ಈ ರೋಡ್ಗಳನ್ನ, ಕಡೂರು, ತರೀಕೆರೆ, ಬೀರೂರು ಇಲ್ಲೆಲ್ಲ. ಇಲ್ಲಿ ಎಂಟ್ರಿ ಇಲ್ಲ ಹೇಳ್ಬೇಕಂದ್ರೆ. ನಾನು ಇಲ್ಲಿ ಆಪೋಸಿಟಲ್ಲಿ ಬಂದರೆ ಎಂಟ್ರಿ ಮಾಡ್ಕೋಬೋದು ನಾವೇನೆ. ಬಟ್ ಎಲ್ಲ ಗಾಡಿ ಗೊತ್ತಿರೋರು ಮಾತ್ರ ಈ ರೋಡಲ್ಲಿ ಬರ್ತಾರೆ, ಗೊತ್ತಿಲ್ದವರು ಸಿಟಿ ಒಳಗೆ ಹೋಗ್ಬಿಡ್ತಾರೆ. ಕಡೂರಲ್ಲಿ ಗೊತ್ತಿರೋ ಇಲ್ಲೊಂದು ಸ್ವಲ್ಪ ಹಳ್ಳ ದಿಣ್ಣೆ ಇದ್ದಾವೆ. ಖಾಲಿ ಗಾಡಿ ಆದರೆ ಆರಾಮಾಗಿ ಬರ್ಬೋದು. ಲೋಡ್ ಗಾಡಿ ಆದ್ರೂ ಟನ್ನೇಜ್ ಇಲ್ಲ ಅಂದರೆ ಪಾಸಿಂಗ್ ಇರುತ್ತೆ ಅಂದರೆ ಬರ್ಬೋದು. ನಾನು ಸುಮಾರು ಸಲ ಇಲ್ಲೇ ಓಡಾಡ್ತೀನಿ. ಆ ಸಿಟಿ ಒಳಗಡೆ ಟ್ರಾಫಿಕಲ್ಲಿ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಸೀದಾ ಡೈರೆಕ್ಟು ಇನ್ನೇನು ಮತ್ತೆ ನಮಗೆ ಸಿಗಲ್ಲ, ಸಿಟಿ ಒಳಗೆ ಎಂಟ್ರಿನೇ ಆಗಲ್ಲ. ಬಾಣಾವರನು ದಾಟಿ ಅರಸೀಕೆರೆನೂ ದಾಟ್ಬಿಡ್ತೀನಿ ಇನ್ನು. ಇಲ್ಲಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ಬಿಟ್ಟೈತೆ ಇನ್ನು ರೋಡ್ ಇದು. ಅರಸೀಕೆರೆ ಹತ್ರ ಬಂದೆ, ಬೈಪಾಸಲ್ಲೇ ಹೋಗ್ತಾ ಇದ್ದೀನಿ. ನಿದ್ದೆ ಸರಿಯಾಗಿ ಎಳಿತೈತೆ, 12 ಗಂಟೆ ಆಗೋಯ್ತು ಆಲ್ರೆಡಿ. ಇನ್ನೊಂದು ಮುಕ್ಕಾಲು ಗಂಟೆ ನಾನು ಮನೆಗೆ ಹೋಗೋದಕ್ಕೆ.
ತಿಪಟೂರು ರೀಚ್ ಆದೆ. ಫೈನಲ್ ಆಗಿ ಒಂದು ಟೀ ಕುಡ್ಕೊಬಿಡೋಣ ಅಂದ್ಬಿಟ್ಟು ಇಲ್ಲೇ ಟೀ ಕುಡಿತಾ ಇದ್ದೀನಿ. ಒಂದು ಟೀ ಅಂಗಡಿ ಓಪನ್ ಇರುತ್ತೆ ಕೋಡಿ ಸರ್ಕಲಲ್ಲಿ, ಟೀ ಕುಡ್ಕೊಂಡು ಮನೆಗೆ ಹೋಗೋಣ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನೈಟ್ ಬಂದು ಮಲ್ಕೊಂಡು ಈಗ ಬೆಳಗ್ಗೆ ಎದ್ಬಿಟ್ಟು ನಮ್ಮೂರ ಹತ್ರ ಪಕ್ಕದೂರು ರಂಗಾಪುರ ಅಂತ ಐತೆ, ಅಲ್ಲಿಗೆ ಬಂದೆ. ಮನೆಗೆ ಸ್ವಲ್ಪ ಮೊಸರು ಮತ್ತು ಸಣ್ಣ ಪುಟ್ಟ ಐಟಮ್ ತಗೊಂಡು ಹೋಗ್ಬೇಕಾಗಿತ್ತು, ಹಂಗಾಗಿ ಬಂದೆ. ಫಂಕ್ಷನ್ ನಡೀತಾ ಇದೆ ಇಲ್ಲಿ, ಸಪ್ತಾಹ ಅಂತ, ಶ್ರೀ ಗುರು ಸಪ್ತಾಹ ಇದು ಪ್ರತಿ ವರ್ಷ ನಡೆಯುತ್ತೆ. ನಾವೆಲ್ಲ ಇಲ್ಲೇ ಓದಿದ್ದು, ಅದು ತೋರಿಸ್ತೀನಿ ಆಮೇಲೆ ನಿಮಗೆ. ಫಸ್ಟ್ ಅಂಗಡಿ ಹತ್ರ ಹೋಗ್ಬಿಟ್ಟು ಐಟಮ್ಗಳು ತಗೊಳ್ಳೋಣ. ಎಲ್ಲ ಸ್ವಲ್ಪ ಜೋರಾಗಿ ಮಾಡ್ತಾಯಿದ್ದಾರೆ, ಆದರೆ ಮುಂಚೆ ಇನ್ನೂ ಸಖತ್ತಾಗಿ ಮಾಡೋರು, ಈಗಲೇ ಸ್ವಲ್ಪ ಕಮ್ಮಿ. ಇದು ಫೈನಲ್ ದಿನ ಮಂಗಳವಾರ, ಅವತ್ತು ಫುಲ್ಲು ಗ್ರ್ಯಾಂಡ್ ಇರುತ್ತೆ. ಇವಾಗಿನ್ನ 7 ದಿನ ನಡೆಯುತ್ತೆ ಸಪ್ತಾಹ, ಇದು 4ನೇ ದಿನ ಇರಬೇಕಿದು. ನೋಡಿ, ಅದೇ ಕಾಲೇಜು ನಾವು ಓದಿದ್ದು. ತಗೊಂಡಾಯಿತು ಐಟಮ್ ಎಲ್ಲ. ಬರ್ರಿ ನಮ್ಮ ಕಾಲೇಜ್ ತೋರಿಸ್ತೀನಿ ಒಂದು ರೌಂಡು, ಹಂಗೆ ಒಳಗಡೆ ಹೋಗ್ಬಿಟ್ಟು ಬರೋಣ ಒಂದು ರೌಂಡು. ಇದೇ ನೋಡಿ ಮೇನ್ ಗೇಟು, ಪರದೇಶಿಕೇಂದ್ರ ಸ್ವಾಮೀಜಿ ಪದವಿ ಪೂರ್ವ ಕಾಲೇಜು ಅಂತ ಹೆಸರು. ಭಾಳ ನೆನಪುಗಳಿದಾವೆ ಇಲ್ಲಿ, ಹೆವಿ ಖುಷಿ ನೆನಪುಗಳು, ಕಹಿ ನೆನಪುಗಳು ಎಲ್ಲ ಇದ್ದಾವೆ. ಹೈಸ್ಕೂಲು ಮತ್ತು PUC ಎರಡೂ ಐತೆ ಇಲ್ಲಿ. ನಾನು 8th, 9th, 10th ಮತ್ತು ಫಸ್ಟ್ PU, second PU ಎಲ್ಲ ಇಲ್ಲೇ ಮಾಡಿದ್ದು. ಇಲ್ಲೆಲ್ಲ ನಾವು ಎಲ್ಲ ಸೈಕಲಲ್ಲಿ ಬರ್ತಾ ಇದ್ದಿದ್ದು ಅವಾಗ, ಸೈಕಲ್ ನಿಲ್ಲಿಸ್ಬಿಟ್ಟು ಒಳಗಡೆ ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದಿದ್ದು. ಅಲ್ಲಿ ಲಾಸ್ಟ್ ರೂಮ್ಗಳೇನಿದ್ದಾವೆ, ಈ 4 ಕಿಟಕಿ, ಅವೆರಡು ನಾನು PUCಲಿ ಓದಿದ್ದು ಕ್ಲಾಸ್ ರೂಮ್ಗಳು. ಫಸ್ಟ್ PUCಲಿ ಒಂದು ರೂಮು, ಸೆಕೆಂಡ್ PUCಲಿ ಒಂದು ರೂಮು, ಆ ಥರ ಓದಿದ್ದು.
ಆಲ್ಮೋಸ್ಟು ಫ್ರಂಟ್ ಬೆಂಚಲ್ಲೇ ಕೂರ್ತಾ ಇದ್ದಿದ್ದು ನಾನು ಜಾಸ್ತಿ. ಅದು ಒಳಗಡೆ ಕಾಣ್ತಾರೆ ದೇವಸ್ಥಾನಗಳು, ಅದು ಗದ್ಗೆಗಳು, ಅಲ್ಲಿ ಸ್ವಾಮೀಜಿಗಳದ್ದು ಗದ್ಗೆಗಳು ಇರೋದು. ದೇವಸ್ಥಾನ ಚೆನ್ನಾಗಿದೆ ಅಲ್ಲಿ ಒಳಗಡೆ. ಆಮೇಲೆ ಬರ್ತೀನಿ ಮನೆಯವ್ರನ್ನ ನಮ್ಮ ಅಮ್ಮರನ್ನೆಲ್ಲ ಕರ್ಕೊಂಡು.
ಇದೆಲ್ಲ ಪ್ಲೇ ಗ್ರೌಂಡು, ಅವೆಲ್ಲ ವಾಲಿಬಾಲು ಮತ್ತು ಫುಟ್ಬಾಲು ಎಲ್ಲ ಆಡ್ತಿದ್ದಂಥ ಜಾಗ, ಬ್ಯಾಡ್ಮಿಂಟನ್ನು ಎಲ್ಲ. ಒಂಥರ ಖುಷಿ ಆಗುತ್ತೆ ಈ ಕಡೆ ಎಲ್ಲ ಬಂದಾಗ. ಇದೇ ಜಾಗದಲ್ಲಿ ಏನು ಕಲ್ಲುಗಳು ಬಿದ್ದಾವೆ ಇಲ್ಲೆಲ್ಲ ಕಲ್ಲು, ಇದರಲ್ಲೆಲ್ಲ ಕುತ್ಕೊಂತ ಇದ್ವು ಅವಾಗ. ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವು. ಇನ್ನು ಈ ರೂಮಲ್ಲಿ ಬಾಲು ಮತ್ತು ವಾಲಿಬಾಲ್, ಕ್ರಿಕೆಟ್ ಬ್ಯಾಟು ಎಲ್ಲ, ಬ್ಯಾಟು ಬಾಲು ಎಲ್ಲ ಅದ್ರಲ್ಲಿ ಸಿಗ್ತಾ ಇದ್ವು. ಅದ್ರಲ್ಲಿ ತಗೊಂಬಂದ್ಬಿಟ್ಟು ಇಲ್ಲಿ ಹೊರಗಡೆ ಆಟ ಆಡ್ತಿದ್ವು. ನಾವು ಓದ್ಬೇಕಾದ್ರೆ ಮೇಲ್ಗಡೆ ಈ ಥರ ಶೆಡ್ಡೆಲ್ಲ ಹಾಕಿರಲಿಲ್ಲ, ಶೀಟು ಈಗ ಹಾಕವ್ರೆ. ಇದೇ ರೂಮಲ್ಲಿ ಕಿಟಕಿ ಸೈಡೇ ಕೂರ್ತಾ ಇದ್ದೆ ನಾನು <laughs> PUCಲಿ. ಖುಷಿ ಆಗುತ್ತೆ ಗುರು ಏನೇ ಆದ್ರೂ ನಮ್ಮ ಕಾಲೇಜ್ಗಳಿಗೆ ಬರೋಕ್ಕೆ. ನೋಡ್ರಿ, ಒಂದು ಟೈಮಲ್ಲಿ ಇಲ್ಲಿ ಸೈಕಲಲ್ಲಿ ಬರ್ತಾ ಇದ್ದೆ, ಏನೋ ಒಂಥರ ಖುಷಿ, ನೆಮ್ಮದಿ. ಅಂದರೆ ಆಗಿದ್ದಿದ್ದ ಖುಷಿ ನೆಮ್ಮದಿ ಇವಾಗ ನಮಗೆ ಸಿಗಲ್ಲ, ನೆನಪು ಮಾಡ್ಕೋಬೇಕಷ್ಟೆ. ಇದು ಮೇನ್ ಗೇಟು ಎಂಟ್ರಿ. ಜನಗಳು ಜಾಸ್ತಿನೇ ಇದ್ದಾರೆ. ಫಂಕ್ಷನ್ ಎಲ್ಲ ನಡೆಯುತ್ತೆ, ಡ್ಯಾನ್ಸು ಪ್ರೋಗ್ರಾಮ್ ಎಲ್ಲ ಮಕ್ಕಳದು. ಫೈನಲ್ ಆಗಿ ಡ್ಯಾನ್ಸ್ಗಳು ಎಲ್ಲ ಮತ್ತು ಪ್ರಶಸ್ತಿಗಳು ಎಲ್ಲ ಕೊಡ್ತಾರೆ, ಅವಾರ್ಡು ಎಲ್ಲ. ಇದು ಹೊಸ್ದಾಗಿ ಮಾಡಿರೋ ಚೌಟ್ರಿ, ಮದುವೆ ಗಿದ್ವೆ ಆಗುವಂಥವ್ರು ಇಲ್ಲಿ ಬಂದು ಆಗ್ಬೋದು, ದೊಡ್ಡದಾಗೈತೆ. ಇದೆಲ್ಲ ಹಾಸ್ಟೆಲ್ಗಳು, ಇವೆಲ್ಲ ITI ಕಾಲೇಜ್ ಇದು. ಮತ್ತು ಇದು ಹಾಸ್ಟೆಲ್ಲು ಯಾವ ಥರ ಇದೆ ನೋಡಿ ಹಾಸ್ಟೆಲ್ ಇದು, ಲಿಂಗದ ಥರ. ಇಲ್ಲೆಲ್ಲ ಹಾಸ್ಟೆಲ್ ಮಕ್ಳುಗಳು ಇರ್ತಾರೆ ಮೇಲ್ಗಡೆ. ನಮ್ಮ ಮನೆ ಇಲ್ಲಿಂದ 1.5 ಕಿಲೋಮೀಟ್ರು.
ಸ್ನಾನಗಿನ ಎಲ್ಲ ಮಾಡ್ಕೊಂಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಮತ್ತೆ ಹೊರಟ್ವಿ. ನಮ್ಮಮ್ಮ, ನಾನು ಮತ್ತು ನಮ್ಮ ಅಣ್ಣ ಮಗಳು 3 ಜನನು. ನಮ್ಮಪ್ಪ ಆಮೇಲೆ ಹೋಗ್ತೀನಿ ಹೋಗಿ ಬರ್ರಿ ಅಂತ ಲಾರಿ ಮುಂದ್ಗಡೆನೇ ನಿಲ್ಸಿದ್ದೀನಿ. ಹೊರಡೋಣ ಬರ್ರಿ, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಮಠದ ಹತ್ರ ಬಂದಿದ್ದಾಯಿತು. ಗಾಡಿಯಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಕರ್ಪೂರ ಎಲ್ಲ ತಗೊಂಬಿಟ್ಟು ಕರ್ಪೂರ ಹಚ್ಚಕ್ಕೆ ಅಂದ್ಬಿಟ್ಟು ಮೇನ್ ಗೇಟ್ ಗದ್ಗೆ, ಇದು ಗದ್ಗೆ ಹತ್ರ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಬಿಟ್ಟು ಬರೋಣ ಅಂತ. ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೋಗಲ್ಲ. ಇವೆಲ್ಲ ಗದ್ಗೆಗಳನ್ನೇ ಇರೋದು. ಇದು ರೈಟ್ ಸೈಡಲ್ಲಿರೋದು ಭಜನಾ ಮಂದಿರ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಅದು ಬಂದು ಹೊಸ್ದಾಗಿ ಮಾಡಿರೋ ಸ್ಟೇಜು. ಅಲ್ಲೇ ಡ್ಯಾನ್ಸು ಪ್ರೋಗ್ರಾಮಿಂಗು ಎಲ್ಲ ನಡೆಯೋದು. ಗೆಸ್ಟ್ಗಳೆಲ್ಲ ಬರ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಬರ್ತಾರೆ, ಫಿಲ್ಮ್ ಆ್ಯಕ್ಟರ್ಸು ಮತ್ತು ಯಡಿಯೂರಪ್ಪ ಅವ್ರು ಬಂದವ್ರೆ, ಸಿದ್ದರಾಮಯ್ಯ ಅವ್ರು ಬಂದವ್ರೆ, ಕುಮಾರಸ್ವಾಮಿ, ಸುಮಾರು ಜನ ಬಂದವ್ರೆ ಪೊಲಿಟಿಷಿಯನ್ಸು. ಸುತ್ತ ಒಂದು ವ್ಯೂ ಹಾಕ್ಬಿಡ್ತೀನಿ ನೋಡ್ರಿ ಹಂಗೇನೆ. ಇದು ಬಂದು ಮಹಾಮನೆ, ಸ್ವಾಮೀಜಿಗಳಿರೋಂಥ ಜಾಗ. ಅದು ಬಿಟ್ಟರೆ ಹಿಂದ್ಗಡೆ ಗೋಶಾಲೆ ಐತೆ, ನಿಮಗೆ ಸೈಡಲ್ಲಿ ಕಾಣುತ್ತೆ. ಆ ಕಡೆ ಹಿಂದ್ಗಡೆ ಏನು ಟ್ಯಾಂಕ್ಗಳಿದ್ದಾವೆ ಅದು ಗೋಶಾಲೆ. ಮತ್ತು ಇನ್ನೊಂದು ಸಪ್ರೇಟ್ ಬೇರೆ ಕಡೆ ಐತೆ ಗೋಶಾಲೆ. ಇವೆಲ್ಲ ಮಠದ್ದೇನೆ ಕೊಬ್ಬರಿಗಳು ಹಾಕಿರೋದು. ಎದುರುಗಡೆ ಕಾಣ್ತಾ ಇರೋದು ಪ್ರಸಾದ ನಿಲಯ. ಈ ಪ್ರಸಾದ ನಿಲಯ ಕಟ್ಟೋದಕ್ಕೆ ನಾವು ಹೆಚ್ಚು ಕಮ್ಮಿ SLC ಟೈಮಲ್ಲೆಲ್ಲ ಇಲ್ಲಿ ಫ್ರೀ ಟೈಮಲ್ಲಿ ವಾಲಂಟ್ರಿಯಾಗಿ ಬಂದು ಕೆಲಸ ಮಾಡಿಕೊಟ್ಟಿದ್ದೀವಿ. ಏನಾದರೂ ಇಳಿಸ್ಕೊಳ್ಳೋದು ಅಥವಾ ಅನ್ಲೋಡಿಂಗು ಆ ಥರದ ಕೆಲಸಗಳೆಲ್ಲ ಮಾಡಿದ್ದೀವಿ. ಮಠದ ಪ್ರಸಾದ ಇದು. ಸುಮಾರು 2000 ಜನ ಕೂರೋವಷ್ಟು ಜಾಗ ಐತೆ ಇಲ್ಲಿ.
ಈ ಕಡೆ ಒಂದಿದೆ ನೋಡಿ ಗೋಶಾಲೆ, ಇಲ್ಲೆಲ್ಲ ಹಸುಗಳಿದ್ದಾವೆ. ಇನ್ನೂ ಬೇಜಾನಿದ್ದಾವೆ ಮಠದ ಹಸುಗಳು. ಇದನ್ನು ಬೆಳ್ಳಿ ಭವನ ಅಂತ ಕರೆಯೋದು. ಅದು ಹಾಸ್ಟೆಲ್ ಹುಡುಗರು ಇರೋವಂಥದ್ದು. ಈ ಲೆಫ್ಟು ರೈಟು ಕಾಣೋಂಥ ಬಿಲ್ಡಿಂಗಲ್ಲಿ ಸಂಸ್ಕೃತ ಪಾಠನ ಹೇಳ್ಕೊಡ್ತಾರೆ. ನನಗೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಇಲ್ಲಿ ಓದಿರೋದಕ್ಕೆ.